ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ನೋಡಿ ಅವರು ವಾಲಂಟಿಯರ್ಗೆ ಅನ್ನ ಬಂತು ಮಾತಾಡಿದ್ರು ನಾನು ಪಕ್ಷಕ್ಕೆ ಮುಜಗರ ಮಾಡಲ್ಲ ಅಂತ ಹೇಳಿ ಅವರೇ ವಾಲಂಟಿಯರ್ಗೆ ರಾಜೀನಾಮೆ ಕೊಟ್ಟಕ್ಕೆ ಕೊಟ್ಟಿದ್ದಾರೆ ಆಮೇಲೆ ಅವರಿಗೆ ರಾಜೀನಾಮೆ ಕೊಡಿ ಅಂತ ಕೇಳಿದ್ದಾರೆ ಆಮೇಲೆ ಅವರಂತ ಚರ್ಚೆ ಮಾಡ ಅವರು ನೀವು ಸಿ ಬಿ ಐ ಕೊಡಿ ಎಫ್ ಬಿ ಎನ್ಕ್ವೈರಿ ಕೊಡಿ ಯಾವ್ದು ಬೇಕಾದ್ರೂ ಕೊಡಿ ನಾನಂತೂ ಯಾವ ಥರದ ತಪ್ಪು ಕೂಡ ನಾನು ಮಾಡಿಲ್ಲ ಆಮೇಲೆ ನಾವು ಕೂಡ ಅನೇಕ ಚರ್ಚೆ ಮಾಡಬೇಕು ಯಾವ ಮಂತ್ರಿ ಕೂಡ ಅಷ್ಟು ದೊಡ್ಡ ಮೊತ್ತನ ಈ ರೀತಿ ದುರುಪಯೋಗ ಮಾಡಲಿಕ್ಕೆ ಧೈರ್ಯ ಮಾಡಲಿಲ್ಲ ಅಂತ ಸುಲಭ ಕೆಲಸ ಬಟ್ ಹಿಂದೆ ಕೆಲವು ಘಟನೆಗಳು ಆಗಿದೆ ಬಿ ಜೆ ಪಿ ಅಲ್ಲಿ ಕೆಲವೆಲ್ಲ ಇಂಥ ಹಣ ವರ್ಗಾವಣೆ ಆಗಿದ್ದು ಕೆಲವೆಲ್ಲ ಪ್ರಾಂತ್ರಿಗಳು ಬಂದಿದೆ ಗೊತ್ತಿಲ್ಲದೆ ಗೋಪ್ಯವಾಗಿ ಕೆಲವು ಲೋಕಾಯಿದೆ ಕೆಲವು ಎಂಟು ಆಗಿದೆ ಕೆಲವು ಹಣ ವಾಪಸ್ಸು ಬ್ಯಾಂಕ್ ಅವರು ಕೊಡ್ತಿದ್ದಾರೆ ಅಂಥವೆಲ್ಲ ಬೇಕಾದಷ್ಟು ಅದೆಲ್ಲ ಮುಂದಕ್ಕೆ ನಾವು ಬರ್ತೇವೆ ಇವತ್ತು ಇವನ್ ಬೇರೆ ನಮ್ಮ ಗುಳಿಟಿ ಬೇರೆ ಏನೋ ಹೇಳಿದ್ದಾರೆ ಅದು ಎಲ್ಲ ಚೆಕ್ ಮಾಡ್ತೀವಿ ಅದಕ್ಕೆ ಸತ್ಯ ಸತ್ಯ ಏನು ಗೊತ್ತಿಲ್ಲ ಅಂತ ಅವೆಲ್ಲ ಅಂತ ಕೇಸ್ಗಳೆಲ್ಲ ನಾವೆಲ್ಲ ಚೆಕ್ ಮಾಡಿ ಮಾಡಿದಕ್ಕೆ ನಾನು ಎಲ್ಲ ಚೇರ್ಮನ್ಗಳು ಕೂಡ ಅದೊಂದು ಮೀಟಿಂಗ್ ಮಾಡೋಣ ಅಷ್ಟೇ ಇದ್ದೀನಿ ನಾನು ಅವರಿಗೆಲ್ಲ ಸ್ವಲ್ಪ ಪಾಠ ಹೇಳಬೇಕಾಗಿದೆ ಈ ಬಾ ಹುಷಾರು ಹೇಳ್ಬೇಕು ಕೊಡ್ತೇನೆ ಬಡ್ಡಿ ಆಸೆಗೆ ಕೆಲವು ಬ್ಯಾಂಕ್ಗಳಿಗೆಲ್ಲ ಲೋನ್ಗಳೆಲ್ಲ ತೊಂದರೆ ಆಗ್ತಾಯಿದೆ ಅದಕ್ಕೆ ಮುಖ್ಯಮಂತ್ರಿಗಳು ಕೂಡ ಫೈನಾನ್ಸ್ ಅವರೆಲ್ಲ ಇನ್ನೂ ಇನ್ಸ್ಟೇಟಿ

ನಾವು ಬಂದು ಎಷ್ಟೋ ಜನ ಕೇಳಿದ್ದಾರೆ ನಮ್ಮ ಬ್ಯಾಂಕಲ್ಲಿ ಡೆಪಾಸಿಟ್ ನೀರಿ ನಮ್ಮ ಬ್ಯಾಂಕಲ್ಲಿ ಅಂತ ನಮಗೂ ಬಂದು ಕೇಳಿದ್ದಾರೆ ಅಂತ ನಮ್ಮ ಪವರ್ ಮಿನಿಸ್ಟ್ ಆಗಿದೆ ಆಗಿದೆ ಕೇಳಿದ್ದಾರೆ ನಾವು ಈಕೆಲ್ಲ ಇನ್ವಾಲ್ವ್ ಮಾಡೋದು ಬಟ್ ಏನೇ ಆದರೂ ಗೋಲ್ಡ್ ರೆಸಲ್ಯೂಷನ್ ಮಾಡಬೇಕು ಅಂತ ಏನಂದ್ರೆ ಡಿಪಾರ್ಟ್ಮೆಂಟ್ ಎ ಸಿ ಎಸ್ ಸಕ್ರೆಟ್ರಿಗಳಿರ್ತಾರೆ ಕೋರ್ಡಿಗೆ ಇಕ್ ಬೋರ್ಡ್ ಆಗಲಿ ದುಡ್ಡು ಬೋರ್ಡ್ ಆಗಲಿ ಅವರೆಲ್ಲ ಸೆಕ್ರೆಟ್ರಿಗಳು ಇರ್ತಾರೆ ಅವ್ರು ಸ್ವಲ್ಪ ಜವಾಬ್ದಾರಿಯಾಗಿ ಅವರೆಲ್ಲ ದುಡ್ಕೊಳ್ತಾರೆ

ನಾಗೇಂದ್ರ ಅವರು ವಿವರಣೆ ಕೊಡಬೇಕಾದ್ರೆ ಈ ವಿಚಾರ ಗಮನದಲ್ಲಿಲ್ಲ ಏನಾದರೂ ಮಾಹಿತಿ ಇದೆ ಒಬ್ಬ ಸಚಿವರು ಗಮನಕ್ಕೆ ಬಾರ್ದಾನೆ ಇಷ್ಟು ದೊಡ್ಡ ಮಠದಲ್ಲಿ ಆಗಿರ್ತಕ್ಕಂಥದ್ದು ಆ ಜವಾಬ್ದಾರಿಯನ್ನು ಇಲಾಖೆ ಸಚಿವರೇ ತಗೋಬೇಕಾಗತ್ತೆ ಅಂತ ಹೇಳಿದ್ದಾರೆ ಅವರು ಚೀಫ್ ಮಿನಿಸ್ಟರ್ ಭೇಟಿ ಮಾಡಿ ನಾನೇ ವಾಲಂಟಿಯರ್ ಸಬ್ಮಿಟ್ ಮಾಡ್ತೀನಿ ನನ್ನೂ ಬಂದು ಆಧಾರ್ ತಿ ಮೀಟಿಂಗ್ ಇಲ್ಲ ಮೀಟಿಂಗಲ್ಲಿ ಏನಾಗಿಲ್ಲ ಅಲ್ಲಿ ಏನಾಗಿಲ್ಲ ನಾವು ವಾಸ್ತವಾಂಶ ಏನಂತ ಕೇಳ್ಕೊಡೋ ಅಷ್ಟೇ ದೇವನಾಯ್ತು ಆಸ್ಟಿಟು ರಿಸೈನ್ ನಾವು ಮುಖ್ಯಮಂತ್ರಿಗೂ ಆದೇಶ ಕೊಟ್ಟಿಲ್ಲ ಮಾಧ್ಯಮದಲ್ಲಿ ಬಂದಿದ್ದಾರೆ ಬಿಲ್ಲು ಅವ್ರು ಆದೇಶ ಕೊಟ್ಟಿಲ್ಲ ನಾವು ವಾಸ್ತವ್ಯ ತಿಳ್ಕೊಬೇಕಲ್ಲ ಬಟ್ ನಾವು ಪಾರ್ಟಿ ಎಂ ಎಲ್ ಬೇಡ ಅನ್ನೋದು ಅವರ ಒಂದು ಆಸೆ ಅಂತ ಹೇಳಿದ್ರು ನಾನಿಂತ ತೀರ್ಮಾನ ಮಾಡ್ತೀನಿ ಅಂತ ಹೇಳಿದ್ರು ತಿಳ್ಕೊ ಮೀಟಿಂಗ್ ಮಾಡ್ಬೋದು ನಾಳೆ ರಾಹುಲ್ ಗಾಂಧಿ ಇಲ್ಲ ಬೆಳಗ್ಗೆ ರಾಹುಲ್ ಗಾಂಧಿ ಅವರು ಕೋರ್ಟ್ ಕೇಸ್ ಇದೆಯಲ್ಲ ಸೊ ಬಿಜೆಪಿಯವರು ಮಿತ್ರ ಕೇಸ್ ಹಾಕಿದ್ದಾರೆ ಏನಪ್ಪ ಅಂದ್ರೆ ಈಗ ಎತ್ನಾಲೇ ಹೇಳಿದ್ದು ಎರಡೂವರೆ ಸಾವಿರ ಕೋಟಿ ಸಿ ಎಂ ಇದೆ ಅಂತ ಆಮೇಲೆ ಕೆಲವು ಪೇಪರ್ ಬಂದಿತ್ತು ಈ ಇಡ್ಲಿ ವಡೆ ದೋಸೆ ಪೊಂಗಲು ಹಾಪು ಇಡ್ಲಿ ಹಾಕ್ತಂಗೆ ಒಂದು ರೇಟ್ ಹಾಕ್ತಿವತ್ತೆ